ರಾಮಯ್ಯನವರು ಮನೆಯ ಅಂಗಳದಲ್ಲಿ ಹೆಂಡತಿ ಜೊತೆ ಕೂತು ಚಹಾ ಕುಡಿಯುತ್ತಿದ್ದರು. ಆಗ ಐದಾರು ಗೂಂಡಾಗಳು ಬಂದು ಹೊರಗೆ ನಡೆಯಿರಿ ಎಂದು ಹೇಳುತ್ತಾ ಮನೆಯ ಒಳಗಿಂದ ಸಾಮಾನುಗಳನ್ನು ಹೊರಗೆ ಎತ್ತಿ ಬಿಸಾಡಲು ಶುರು ಮಾಡ್ತಾರೆ. ಆಗ ರಾಮಯ್ಯ ಹಾಗೂ ಪತ್ನಿ ಸೀತಮ್ಮ ಆ ವ್ಯಕ್ತಿಯ ಕಾಲಿಗೆ ಬಿದ್ದು ಅಳಲು ಶುರು ಮಾಡ್ತಾರೆ. ದಯವಿಟ್ಟು ನಮ್ಮನ್ನು ಬೀದಿಗೆ ಹಾಕಬೇಡಿ, ನಮ್ಮ ಪ್ರಾಯವಾದ್ರೂ ನೋಡಿ, ನಮಗೆ ಸರಿ ನಡೆದಾಡಲು ಸಾಧ್ಯವಿಲ್ಲ, ಅಂಥದ್ರಲ್ಲಿ ನಾವು ಎಲ್ಲಿಗೆ ಹೋಗೋದು? ಇಲ್ಲ ಇಲ್ಲ, ಇನ್ನೂ ಕಾಯೋಕೆ ಸಾಧ್ಯವಿಲ್ಲ. ಈ ಮನೆಯನ್ನು ನಿಮ್ಮ ಮಗ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ನಮಗೆ ಮಾರಿದ್ದಾನೆ. ಹಣ ತಗೊಂಡು ನಿಮ್ಮಿಬ್ಬರನ್ನು ಬಿಟ್ಟು ಓಡಿದ್ದಾನೆ. ಇದರಲ್ಲಿ ನನ್ನದೇನು ತಪ್ಪು ಹೇಳಿ ರಾಮಯ್ಯನವರೇ ಎಂದು ಮನೆ ಖರೀದಿ ಮಾಡಿದ ವ್ಯಕ್ತಿ ಹೇಳುತ್ತಾನೆ. ನಮ್ಮ ಮಗ ನಮಗೆ ಮೋಸ ಮಾಡಿದ, ನಮಗೆ ತಿಳಿಯದಂತೆ ನಮ್ಮಿಂದ ಸಹಿ ಪಡೆದು ವಂಚಿಸಿದ್ದಾನೆ. ನಮಗೆ ಈ ಮನೆ ಬಿಟ್ಟರೆ ಬೇರೆ ಏನೂ ಇಲ್ಲಪ್ಪ, ನಾವು ಎಲ್ಲಿಗೆ ಹೋಗೋದು ಎಂದು ಸೀತಮ್ಮ ಕಣ್ಣೀರು ಹಾಕಿದರು. ಅದೆಲ್ಲ ನಂಗೊತ್ತಿಲ್ಲ ಸೀತಮ್ಮ, ನೀವು ಎಲ್ಲಿಗಾದರೂ ಹೋಗಿ, ನಾನೇನು ವೃದ್ಧಾಶ್ರಮ ಕಟ್ಟಿಲ್ಲ. ಕಳೆದ ತಿಂಗಳೇ ಖಾಲಿ ಮಾಡಿಸಬೇಕಿತ್ತು. ನಿಮ್ಮ ಕಣ್ಣೀರು ನೋಡಿ ಇಷ್ಟೊತ್ತು ಕಾದೆ, ಇನ್ನೂ ಕಾಯೋಕೆ ಆಗಲ್ಲವೆಂದು ಮನೆ ಖರೀದಿ ಮಾಡಿದ ವ್ಯಕ್ತಿ ಹೇಳಿದ. ನನಗೆ ಇದನ್ನು ಬಾಡಿಗೆಗೆ ನೀಡಲಿಕ್ಕಿದೆ. ಏನೇ ಆದರೂ ನಮ್ಮದು ವ್ಯಾಪಾರ ಅಲ್ವಾ? ನಿಮಗೆ ಬೇರೆ ಎಲ್ಲೂ ಜಾಗ ಇಲ್ಲ ಅಂದರೆ ಹತ್ರದಲ್ಲೇ ವೃದ್ಧಾಶ್ರಮವಿದೆ, ಬೇಕಿದ್ರೆ ನಾನೇ ಕರ್ಕೊಂಡು ಹೋಗಿ ಅಲ್ಲಿಗೆ ಸೇರಿಸ್ತೇನೆ ಎಂದು ಹೇಳಿದಾಗ, ಆಯ್ತಪ್ಪ, ಅಷ್ಟಾದರೂ ಉಪಕಾರ ಮಾಡೆಂದು ರಾಮಯ್ಯ ಹೇಳ್ತಾರೆ. ನಂತರ ಇಬ್ಬರು ಆಶ್ರಮಕ್ಕೆ ಬರ್ತಾರೆ. ಬಂದವರಿಗೆ ಆಶ್ಚರ್ಯವಾಗುತ್ತೆ. ಅಲ್ಲಿರುವ ಹೆಚ್ಚಿನವರಿಗೆ ಮನೆ ಆಸ್ತಿ ಎಲ್ಲ ಇತ್ತು. ಕೆಲವರನ್ನು ಮಕ್ಕಳೇ ತಂದು ಬಿಟ್ಟು ಹೋಗಿದ್ರು. ಕೆಲವರು ಮಕ್ಕಳ ಹಿಂಸೆ ತಾಳಲಾರದೆ ಸ್ವತಃ ಬಂದಿದ್ರು. ಸ್ವಲ್ಪ ದಿನಗಳ ನಂತರ ಇಬ್ಬರಿಗೂ ತಿಳಿಯುತ್ತೆ ಅವರನ್ನು ಆಶ್ರಮದಿಂದ ಖಾಲಿ ಮಾಡೋಕೆ ಹೇಳುತ್ತಾರೆಂದು. ಯಾಕಂದ್ರೆ ಅವರ ಖರ್ಚು ಭರಿಸಲು ಯಾರೂ ಇರ್ಲಿಲ್ವಲ್ಲ. ಆಶ್ರಮದಲ್ಲಿರುವ ಎಲ್ಲ ನಿರಾಶ್ರಿತರು ಯೋಚನೆ ಮಾಡೋಕೆ ಶುರು ಮಾಡಿದ್ರು, ಇನ್ನು ಎಲ್ಲಿಗೆ ಹೋಗುವುದೆಂದು. ರಾಮಯ್ಯ ತುಂಬಾ ದುಃಖಿತರಾಗಿ ಯೋಚಿಸ್ತಾರೆ. ಸ್ವಂತ ಮನೆ ಇದ್ದದ್ದು ಮಗ ಮೋಸ ಮಾಡಿ ಮಾರ್ಬಿಟ್ಟ, ಈಗ ನಾವು ಯಾರಿಗೂ ಬೇಡವಾದ ವಸ್ತು ಆದ್ವಿ. ಎಲ್ಲರನ್ನೂ ಬೇರೆ ಬೇರೆ ಆಶ್ರಮಕ್ಕೆ ವರ್ಗಾಯಿಸಲಾಯಿತು. ರಾಮಯ್ಯ ದಂಪತಿಗಳು ದೂರದ ಆಶ್ರಮಕ್ಕೆ ಹೋಗಬೇಕಾಯಿತು. ಆಶ್ರಮದಿಂದ ವಾಹನಗಳಿಗೆ ಹತ್ತುವಾಗ ದನಗಳನ್ನು ಪ್ರಾಯವಾದಾಗ ಹೇಗೆ ಕಸಾಯಿಖಾನೆಗೆ ಸಾಗಿಸ್ತಾರೋ ಹಾಗೆ ನಮ್ಮನ್ನು ನಡೆಸಲಾಗುತ್ತಿದೆ ಎಂದು ರಾಮಯ್ಯ ಮನದಲ್ಲೇ ಅಂದುಕೊಳ್ತಾರೆ. ಯಾವಾಗ ಮುದಿಪ್ರಾಯ ಆಗುತ್ತೋ ಆಗ ನಮ್ಮ ಅವಶ್ಯಕತೆ ಮುಗಿಯುತ್ತೆ ಎಂದು ಹೇಳುತ್ತಾ ರಾಮಯ್ಯ ಸೀತಮ್ಮಳ ಕೈ ಹಿಡಿದು ಗಾಡಿಗೆ ಹತ್ತುತ್ತಾರೆ. ನಾನು ಒಂದೊಂದು ರೂಪಾಯಿ ಕೂಡಿಟ್ಟು ಕಷ್ಟದಿಂದ ಕಟ್ಟಿದ ಮನೆ ನಮ್ಮ ಮಗ ಮತ್ತು ನಾವು ಸುಖವಾಗಿ ಬದುಕಬಹುದು ಎಂಬ ಕನಸಲ್ಲಾಗಿತ್ತು. ಆದರೆ ನಮಗೆ ಎಂಥ ಸ್ಥಿತಿ ಬಂತು ನೋಡು. ಇವತ್ತು ಇಷ್ಟೊಂದು ಹೆದರಿ ಬದುಕೋ ಹಾಗೆ ಆಯಿತು. ನೀವು ಚಿಂತೆ ಮಾಡಬೇಡಿ, ಎಲ್ಲವೂ ಸರಿಯಾಗುತ್ತೆ ಎಂದು ಸೀತಮ್ಮ ಸಮಾಧಾನ ಮಾಡ್ತಾರೆ.
ಮುಂಚೆ ಇದ್ದ ಆಶ್ರಮದಿಂದ ದೂರ ಹೋಗಿ ಹೊಸ ಆಶ್ರಮಕ್ಕೆ ಹೋದಾಗ ತುಂಬಾ ಬೇಜಾರಾಗಿತ್ತು. ಅಲ್ಲೆಲ್ಲ ಹೊಸ ಮುಖ, ಹೊಸ ಪರಿಚಯ, ಯಾಕೋ ಇಬ್ಬರಿಗೂ ತುಂಬಾ ಒಂಟಿತನ ಕಾಡಿತ್ತು. ಕೆಲ ದಿನಗಳ ನಂತರ ತಿಳಿಯುತ್ತೆ, ಆಶ್ರಮದಿಂದ ಕೆಲವೊಮ್ಮೆ ಮನೆಗೆಲಸಕ್ಕೆ ಕಳುಹಿಸಲಾಗುತ್ತೆ. ಇದರಿಂದ ಆಶ್ರಮದ ಆರ್ಥಿಕ ಖರ್ಚು ಅದರಿಂದ ಭರಿಸಲಾಗುತ್ತೆ. ಆಶ್ರಮದ ಸುತ್ತಮುತ್ತಲಿರುವ ಶ್ರೀಮಂತ ಮನೆಗಳಿಗೆ ಕಳುಹಿಸಿಕೊಡಲಾಗುತ್ತಿತ್ತು. ಇದನ್ನು ಕೇಳಿ ರಾಮಯ್ಯ ಹಾಗೂ ಸೀತಮ್ಮ ತುಂಬಾ ಆತಂಕ ಪಡ್ತಾರೆ. ನಮ್ಮಂಥ ಪ್ರಾಯದವರನ್ನು ಕೆಲಸ ಮಾಡಿಸ್ತಾರ? ಅಷ್ಟು ದೊಡ್ಡ ಶ್ರೀಮಂತರಿಗೆ ಕೆಲಸಕ್ಕೆ ಯುವಕರು ಸಿಗುವುದಿಲ್ವಾ? ಹಣ ಕೊಡ್ತಾರೆಂದ್ರೆ ಅವರಿಗೆ ಗಟ್ಟಿಮುಟ್ಟಾದ ಒಳ್ಳೆ ಕೆಲಸ ಮಾಡೋ ಜನ ಸಿಗಲ್ವಾ ಎಂದು ರಾಮಯ್ಯ ಪ್ರಶ್ನೆ ಮಾಡ್ತಾರೆ. ನಂಗೆ ಗೊತ್ತಿಲ್ಲ ರೀ, ನಾನೇನಾದರೂ ಮಾಡಿ ಏನು, ಆದರೆ ನೀವು, ನನಗೆ ನಿಮ್ಮದೇ ಚಿಂತೆ ಆಗ್ತಿದೆ ಎಂದು ಸೀತಮ್ಮ ಹೇಳ್ತಾರೆ. ನೋಡೋಣ ಏನು ಕೆಲಸ ಮಾಡಿಸ್ತಾರೆಂದು ರಾಮಯ್ಯ ಹೇಳಿ ತಿರುಗಿದಾಗ ಪಕ್ಕದಲ್ಲೇ ಕೂತಿದ್ದ ವ್ಯಕ್ತಿ ಜೊತೆ ಕೇಳ್ತಾರೆ, ನೀವು ಕಾಣೋಕೆ ನನ್ನ ಪ್ರಾಯದಷ್ಟೇ ಕಾಣುತ್ತೀರಾ, ನಾವು ಇಲ್ಲಿಗೆ ಹೊಸಬರು, ನೀವು ಹೇಳಿ ಅವರೇನು ನಮ್ಮ ಹತ್ರ ಕೆಲಸ ಮಾಡಿಸ್ತಾರೆ? ಆಗ ಆ ವೃದ್ಧ ಮುಗುಳ್ನಗುತ್ತಾ ಹೇಳುತ್ತಾರೆ, ಹೋ ಹೊಸಬ್ರಾ, ಸ್ವಲ್ಪ ತಾಳಿ, ದಿನ ಹೋದಂತೆ ಇಲ್ಲಿರುವ ಕರಾಳತೆ ಎಲ್ಲ ತಿಳಿಯುತ್ತೆ ಎಂದು ಹೇಳ್ತಾರೆ. ನಮ್ಮ ಮಕ್ಕಳೇ ನಮಗೆ ಕರುಣೆ ತೋರಿಸಿಲ್ಲ, ಇನ್ನು ಹೊರಗಿನ ಇವರು ತೋರಿಸ್ತಾರಾ? ಕನಿಷ್ಠ ಪಕ್ಷ ಇರೋಕೆ ಆಶ್ರಮವಾದರೂ ಕೊಡ್ತಾರೆ, ಆದರೆ ನಮ್ಮ ಮಕ್ಕಳು? ಈ ಜಗತ್ತಿನಲ್ಲಿ ಉಚಿತವಾಗಿ ಯಾರೂ ಏನನ್ನೂ ಕೊಡಲ್ಲ. ಮಕ್ಕಳೇ ನೀಡದ್ದನ್ನು ಹೊರಗಿನವರಿಂದ ನಿರೀಕ್ಷೆ ಮಾಡುವುದೇ ತಪ್ಪು. ಎಲ್ಲವೂ ನಮ್ಮ ಹಣೆ ಬರಹ ಎಂದು ಹೇಳುತ್ತಾ ಆ ವೃದ್ಧ ಅಲ್ಲಿಂದ ತೆರಳ್ತಾನೆ. ವೃದ್ಧನ ಮಾತು ಕೇಳಿ ರಾಮಯ್ಯನಿಗೆ ಇನ್ನಷ್ಟು ಚಿಂತೆ ಜಾಸ್ತಿ ಆಗುತ್ತೆ. ಮರುದಿವಸ ಕೆಲವರನ್ನು ಮನೆ ಕೆಲಸಕ್ಕೆ ಹೋಗೋಕೆ ಆಯ್ಕೆ ಮಾಡಲಾಗುತ್ತೆ. ಅದರಲ್ಲಿ ರಾಮಯ್ಯ ಹಾಗೂ ಸೀತಮ್ಮ ಆಯ್ಕೆ ಆಗ್ತಾರೆ. ಆ ಊರಿನ ದೊಡ್ಡ ಶ್ರೀಮಂತನ ಮನೆಯಲ್ಲಿ ಪಾರ್ಟಿಯೊಂದು ಆಯೋಜನೆ ಮಾಡಲಾಗಿತ್ತು. ಅಲ್ಲಿ ಕೆಲಸಕ್ಕೆ ಆಯ್ಕೆ ಮಾಡಿದವರನ್ನು ಕರೆದುಕೊಂಡು ಹೋಗಲಾಯಿತು. ಎಲ್ಲರನ್ನೂ ಮನೆಯ ಒಳಗೆ ಸಾಲಾಗಿ ನಿಲ್ಲಿಸಿ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ನೀಡಲು ಆಶ್ರಮದ ಅಧ್ಯಕ್ಷ ಶುರು ಮಾಡ್ತಾನೆ. ಸೀತಮ್ಮಳಿಗೆ ಪಾಯಸ ಮಾಡುವವರ ಜೊತೆ ಸಹಾಯಕಿಯಾಗಿ ನೇಮಿಸಲಾಯಿತು. ರಾಮಯ್ಯನಿಗೆ ಮನೆಯಲ್ಲಿರುವ ಎಲ್ಲ ಶೌಚಾಲಯವನ್ನು ತೊಳೆಯೋ ಕೆಲಸವನ್ನು ಹೇಳಲಾಯಿತು. ಇದು ಕೇಳಿ ರಾಮಯ್ಯ ಅಲ್ಲಿಗೆ ಮಂಕಾಗಿ ಬಿಟ್ರು. ಮತ್ತೆ ಅಧ್ಯಕ್ಷನ ಹತ್ರ ಹೇಳಿದ್ರು, ಈ ಕೆಲಸ ನನ್ನಿಂದ ಸಾಧ್ಯವಿಲ್ಲವೆಂದು. ಅದಕ್ಕೆ ಆಶ್ರಮದ ಅಧ್ಯಕ್ಷ ಹೇಳ್ತಾನೆ, ಆಗಲ್ಲ ಅಂದ್ರೆ ನಾಳೆನೇ ಬೇರೆ ಆಶ್ರಮ ನೋಡ್ಕೊಳ್ಳಿ. ಆಗ ನಡುವೆ ಮಾತಿಗೆ ಬಂದ ಸೀತಮ್ಮ, ಹಾಗಲ್ಲ ಸ್ವಾಮಿ, ಅವರು ಹೇಳಿದ್ದು, ಅವರಿಗೆ ಆರೋಗ್ಯ ಸರಿ ಇಲ್ಲ, ಅವರಿಗೆ ಆಗೋ ಸುಲಭದ ಕೆಲಸ ಏನಾದರೂ ಕೊಡಿ ಎಂದು ಹೇಳ್ತಾಳೆ ಸೀತಮ್ಮ. ಆಯ್ತಾಯ್ತು ಎಂದು ಹೇಳಿದ ಅಧ್ಯಕ್ಷ ಬಂದ ಅತಿಥಿಗಳಿಗೆ ಪಾನಕ ನೀಡೋ ಜವಾಬ್ದಾರಿಯನ್ನು ನೀಡುತ್ತಾನೆ. ಸೀತಾ, ನೀನೇನು ಹೇಳ್ತಿದ್ಯಾ? ನಾವು ಈ ತರಹದ ಕೆಲಸ ಮಾಡುವುದೇ ಎಂದು ರಾಮಯ್ಯನವರು ಕೇಳಿದಾಗ, ಮತ್ತೆ ಇನ್ನೇನು, ರಸ್ತೆಯಲ್ಲಿ ಮಲಗಬೇಕ ನಾವು? ನಮಗೆ ಬೇರೆ ದಾರಿ ಇದೆಯಾ? ಕನಿಷ್ಠ ಪಕ್ಷ ಇವರು ನಮ್ಮನ್ನು ಜೊತೆಗೆ ಇಟ್ಕೊಳ್ತಿದ್ದಾರೆ ಎಂದು ಸೀತಾ ಹೇಳಿದಾಗ, ನೀನು ಹೇಳ್ತಿದ್ಯಾ ಇವರು ನಮ್ಮನ್ನು ಸಾಕ್ತಿದ್ದಾರಾ? ನನಗೆ ಆವಾಗಲೇ ಒಂದು ವಿಷಯ ಗೊತ್ತಾಯಿತು. ಇವರು ನಮ್ಮನ್ನು ಆಶ್ರಮದ ಹೆಸರು ಹೇಳಿ ನಮ್ಮ ಹತ್ರ ದುಡಿಸಿ ಹಣ ಸಂಪಾದನೆ ಮಾಡ್ತಿದ್ದಾರೆ. ಆದರೂ ಪರವಾಗಿಲ್ಲ, ಮಲಗೋಕೆ ಮನೆ ಆದರೂ ಕೊಡ್ತಾರಲ್ವಾ, ಅಷ್ಟು ಸಾಕೆಂದು ಹೇಳಿ ಇಬ್ರು ಸಮಾಧಾನ ಪಟ್ಟುಕೊಂಡು ಕೆಲಸದಲ್ಲಿ ನಿರತರಾಗ್ತಾರೆ. ರಾಮಯ್ಯನವರು ಬಂದ ಅತಿಥಿಗಳಿಗೆ ಚಹಾ ಕೊಡಲು ಶುರು ಮಾಡುತ್ತಾರೆ. ಒಬ್ಬರ ಹಿಂದಿನಿಂದ ಹೋಗಿ ಕೂಗಿ ಕರೆದು ಹೇಳ್ತಾರೆ, ಸರ್ ಚಹಾ. ಆಗ ಆ ವ್ಯಕ್ತಿ ಚಹಾ ತೆಗೆದುಕೊಳ್ಳಲು ಹಿಂತಿರುಗಿದಾಗ ಇಬ್ಬರಿಗೂ ಶಾಕ್ ಆಗುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ರಾಮಯ್ಯನವರ ಮಗ ಶೇಖರ್ ಆಗಿದ್ದ. ಇವನಿಂದಲೇ ಈಗ ರಾಮಯ್ಯನವರಿಗೆ ಈ ಸ್ಥಿತಿ ಬಂದಿದ್ದು. ರಾಮಯ್ಯನವರು ಚಹಾ ಕೊಟ್ಟು ವಾಪಸ್ಸಾಗುತ್ತಾರೆ. ಆಗ ಅವರನ್ನು ಮಗ ಶೇಖರ್ ಕರೆಯುತ್ತಾನೆ, ಹಲೋ, ಒಮ್ಮೆ ಬನ್ನಿ ಇಲ್ಲಿ. ಆಗ ರಾಮಯ್ಯ ತಿರುಗಿ ಹೇಳ್ತಾರೆ, ಹೇಳಿ ಸರ್. ಇದು ಚಹಾ ಯಾರು, ನೀನು ಮಾಡಿದ್ದ? ಅದಕ್ಕೆ ರಾಮಯ್ಯ, ನಾನು ಮಾತು ಮುಗಿಸೋಕೆ ಮುಂಚೆನೆ ಶೇಖರ್, ಛೀ, ಇದು ಒಂದು ಚಹಾನ, ನೀನೇ ಕುಡಿ ಎಂದು ಹೇಳಿ ಬಿಸಿ ಬಿಸಿ ಚಹಾವನ್ನು ರಾಮಯ್ಯನವರ ಮುಖಕ್ಕೆ ಎರಚುತ್ತಾನೆ. ಚಹಾ ಬಿಸಿಯಾಗಿದ್ದರಿಂದ ತಳಮಳಗೊಂಡ ರಾಮಯ್ಯನವರು ಅಳುತ್ತಾ, ಚಹಾ ಮಾಡಿದ್ದು ನಾನಲ್ಲ, ನಾನು ಬರೀ ಬಂದವರಿಗೆ ಕುಡಿಯಲು ಕೊಡ್ತಿದ್ದೀನಷ್ಟೇ ಎಂದು ಹೇಳುತ್ತಾರೆ. ಆಗ ಶೇಖರ್, ಸರಿ ಸರಿ ಹೋಗು ಇಲ್ಲಿಂದ ಎಂದು ಹೇಳ್ತಾನೆ. ರಾಮಯ್ಯನವರು ಅಲ್ಲಿಂದ ಒಂದು ಕೋಣೆಗೆ ಹೋಗಿ ಬರುತ್ತಿದ್ದ ಕಣ್ಣೀರನ್ನು ತಡೆಯಲು ಯತ್ನಿಸುತ್ತಾರೆ. ಆಗ ಅಲ್ಲಿಗೆ ಸೀತಮ್ಮ ಬಂದು ಅಳುತ್ತಿದ್ದವರನ್ನು ನೋಡಿ ಕಾರಣ ಕೇಳ್ತಾರೆ. ಆಗ ರಾಮಯ್ಯನವರು ನಡೆದ ಘಟನೆಯನ್ನು ಹೇಳುತ್ತಾರೆ. ಇದು ಕೇಳಿ ಸೀತಮ್ಮ ಕೆರಳಿ ಕೆಂಡವಾಗ್ತಾರೆ. ತಕ್ಷಣ ಅಲ್ಲಿಂದ ಎದ್ದು ಶೇಖರ್ ಬಳಿಗೆ ಹೋಗೋಕೆ ರೆಡಿ ಆಗ್ತಾರೆ. ಆಗ ರಾಮಯ್ಯನವರು ಕೇಳ್ತಾರೆ, ನೀನೆಲ್ಲಿಗೆ ಹೋಗ್ತಿದ್ಯಾ? ಆಗ ಸೀತಮ್ಮ ಹೇಳ್ತಾಳೆ, ಆ ಪಾಪಿಗೆ ಇನ್ನೂ ನಮ್ಮನ್ನು ಸುಮ್ಮನೆ ಬಿಡೋಕೆ ಆಗಲ್ವಾ? ಇಷ್ಟೆಲ್ಲ ಅನಾಚಾರ ಮಾಡಿ ಈಗ ಮತ್ತೆ ಮುಖಕ್ಕೆ ಚಹಾ ಎರಚಿದ್ ನೋಡಿದ್ರೆ ಎಷ್ಟೊಂದು ನೀಚನಾಗಿ ಬಿಟ್ಟಿದ್ದಾನೆ ಆತ. ಅವನಿಗೆ ನಾಲ್ಕು ಉಗಿದು ಬರ್ತೇನೆ ಎಂದು ಹೇಳಿದಾಗ ರಾಮಯ್ಯ ಹೇಳ್ತಾರೆ, ಇಂತಹ ನೀಚನಿಗೆ ನೀನು ಉಗಿದ್ರೆ ಏನಾದರೂ ಪ್ರಯೋಜನ ಆದೀತೆ? ಖಂಡಿತ ಇಲ್ಲ. ಸುಮ್ಮನೆ ನಮ್ಮಷ್ಟಕ್ಕೆ ನಾವು ಇಲ್ಲಿ ಬಿದ್ದಿರುವುದು ಒಳ್ಳೆಯದು. ಇಲ್ಲಾಂದ್ರೆ ಇನ್ನಷ್ಟು ತೊಂದರೆ ಅವನಿಂದ ನಮಗೆ ಆಗಬಹುದು. ಹಾಗಂತ ಸುಮ್ಮನೆ ಬಿಟ್ಟು ಬಿಡುವುದೇ? ಎಷ್ಟೋ ಸಮಯದಿಂದ ಅವನನ್ನು ನಾವು ಹುಡುಕ್ತಿದ್ವಿ, ಈಗ ನಮ್ಮ ಎದುರಿಗೆ ಬಂದು ನಿಂತಿದ್ದಾನೆ. ನಮಗೆ ತಿಳಿಯಬೇಕಲ್ಲವೇ? ನಮಗೆ ಯಾಕೆ ಈ ರೀತಿ ಮೋಸ ಮಾಡಿದ, ನಮಗೆ ಯಾಕೆ ತೊಂದರೆ ಕೊಡ್ತಿದ್ದಾನೆ ಎಂದು ಸೀತಮ್ಮ ಹೇಳ್ತಾರೆ. ಆಗ ರಾಮಯ್ಯನವರು ಹೇಳ್ತಾರೆ, ನನ್ನ ಮಾತಿನ ಅರ್ಥ ಬಿಟ್ಟು ಬಿಡುವುದೆಂದಲ್ಲ, ಬದಲಾಗಿ ಅವರದ್ದೇ ಭಾಷೆಯಲ್ಲಿ ಅವನಿಗೆ ತಕ್ಕ ಪಾಠ ಕಲಿಸಬೇಕಿದೆ. ಅಂದರೆ ನೀವೇನು ಮಾಡೋಕೆ ಹೊರಟಿದ್ದೀರಿ ಎಂದು ಸೀತಮ್ಮ ಕೇಳ್ತಾರೆ. ನೋಡು ಸೀತಾ, ಈಗಿನ ಮಕ್ಕಳು ನಾವೇನು ಮಾಡಿದ್ರೂ ನಡೆಯುತ್ತೆ, ಅದನ್ನೆಲ್ಲ ತಂದೆ ತಾಯಿಯಂದಿರು ಸಹಿಸಿ ಸುಮ್ಮನೆ ಕೂರ್ಬೇಕು. ಹಣಕ್ಕಾಗಿ ಎಂಥ ನೀಚ ಕೆಲಸಕ್ಕೂ ರೆಡಿ ಇರ್ತಾರೆ. ಅವನು ಅಷ್ಟು ಕೆಳಮಟ್ಟಕ್ಕೆ ಇಳಿಯುತ್ತಾನೆಂದ್ರೆ ನಾನವನ ತಂದೆ, ನಾನೇನು ಮಾಡ್ತೀನಿ ನೋಡು ಎಂದು ಹೇಳಿದಾಗಲೇ ದೂರದಲ್ಲಿ ನಿಂತಿದ್ದ ಶೇಖರ್, ಹೇ ಮುದುಕ, ಚಹಾ ಮಾತ್ರ ನೀಡ್ತೀಯಾ ಅಥವಾ ತಿನ್ನಲು ಸಿಹಿ ಏನಾದರೂ ಕೊಡ್ತೀಯಾ ಎಂದು ಆವಾಜ್ ಹಾಕ್ತಾನೆ. ಆಗ ರಾಮಯ್ಯನವರು ಸಿಹಿ ತಿಂಡಿಯನ್ನು ತಗೊಂಡು ಹೋಗಿ ಶೇಖರ್ಗೆ ನೀಡ್ತಾರೆ. ಶೇಖರ್ ಸಿಹಿ ತಿಂಡಿಯನ್ನು ತಿಂದು ಕೈಯನ್ನು ರಾಮಯ್ಯನವರ ತೊಟ್ಟಿದ್ದ ಬಟ್ಟೆಗೆ ಒರೆಸ್ತಾನೆ. ಮತ್ತೆ ಹೇಳ್ತಾನೆ, ನನ್ನ ಶೂ ತುಂಬ ಕೊಳೆಯಾಗಿದೆ, ಹಾಗೆ ಸ್ವಲ್ಪ ಉಜ್ಜಿ ಕ್ಲೀನ್ ಮಾಡು. ಇದು ಕೇಳಿ ರಾಮಯ್ಯನವರು ಕೋಪದಿಂದ ಶೇಖರ್ನನ್ನು ಗುರಾಯಿಸಿ ನೋಡ್ತಾರೆ. ಆಗ ಶೇಖರ್ ಹೇಳ್ತಾನೆ, ಜಾಸ್ತಿ ಗುರಾಯಿಸ್ಬೇಡ, ಹೇಳಿದಷ್ಟು ಮಾಡು, ಇಲ್ಲ ಅಂದ್ರೆ ಆವತ್ತು ಮನೆಯಿಂದ ಹೊರಗೆ ಹಾಕಿದ್ದೆ, ಈಗ ಈ ಕೆಲಸದಿಂದಲೂ ತೆಗೆಸಿ ಉಪವಾಸ ಬೀಳುವಂತೆ ಮಾಡ್ತೀನಿ. ನಿಮಗೆ ಗೊತ್ತಾ, ಇವತ್ತು ನನ್ನ ಮದುವೆ. ಈ ಅದ್ಧೂರಿ ಸಮಾರಂಭವೆಲ್ಲ ನನಗಾಗಿ. ಈ ಮನೆಯ ಮಗಳನ್ನು ನಾನು ಮದುವೆ ಆಗ್ತಿದ್ದೇನೆ. ನಾನು ಏನು ಹೇಳ್ತೀನೋ ಅದು ಮಾಡಬೇಕು ಅಷ್ಟೆ. ಆಗ ರಾಮಯ್ಯನವರು, ನೀನು ನನ್ನ ಮಗನಾಗಿ ಹೇಗೆ ಹುಟ್ಟಿದ್ಯೋ? ಅಷ್ಟಕ್ಕೂ ನಾವು ಏನು ಅಷ್ಟು ದೊಡ್ಡ ಪಾಪ ಮಾಡಿಬಿಟ್ವಿ ನಿನಗೆ? ಪಾಪ ಮಾಡಿದ್ದ ನೆನ್ಪಿಲ್ವಾ ಅವತ್ತು ನಾನು ಜೂಜಿನಲ್ಲಿ ಸೋತು ಹಣ ಕಳ್ಕೊಂಡಾಗ ಗೂಂಡಾಗಳು ನನ್ನ ಹಿಂದೆ ಬಿದ್ದಿದ್ದಾರೆ, ಹಣ ಕೊಡಿ ಎಂದು ಕೇಳಿದಾಗ ನೀವೇನು ಮಾಡಿದ್ರಿ? ಹಣ ಕೊಡೋ ಬದಲು ನನಗೆ ಬೈದು ಅವಮಾನ ಮಾಡಿಬಿಟ್ರಿ. ಅದು ಅಲ್ಲದೆ ಪೊಲೀಸರಿಗೆ ಕರೆ ಮಾಡಿ ನನಗೆ ಒದೆ ಬೀಳುವಂತೆ ಮಾಡಿದ್ರಿ. ಅದಕ್ಕೆ ನಾನು ನಿಮಗೆ ಚಿಕ್ಕದಾದ ರಿವೆಂಜ್ ತೆಗೆದು ಬಿಟ್ಟೆ ಅಷ್ಟೇ ಎಂದು ನಗುತ್ತಾನೆ. ಥೂ ನಿನ್ ಜನ್ಮಕ್ಕೆ, ತಂದೆ ತಾಯಿಯನ್ನು ಬೀದಿಗೆ ಹಾಕಿ ನೀನು ಇಲ್ಲಿ ಮದುವೆ ಆಗೋಕೆ ಹೊರಟಿದ್ಯಾ? ನಿನ್ಗೆ ಮದುವೆ ಆಗೋ ಯೋಗ್ಯತೆ ಇಲ್ಲ. ನೀನು ಮುಂಚೆ ಕೂಡ ಜೂಜುಕೋರ, ಇನ್ನು ಮುಂದೆಯೂ ಹಂಗೆ ಇರ್ತೀಯ. ನಾನು ಪಕ್ಕಾ ಹೇಳ್ತೇನೆ, ನೀನು ಈ ಮದುವೆ ಕೂಡ ಹಣಕ್ಕಾಗಿ ಆಗ್ತಿದ್ಯಾ. ನಿನ್ನ ಬುದ್ಧಿ ನಮಗೆ ಚೆನ್ನಾಗಿ ತಿಳಿದಿದೆ. ನಿನಗೆ ಜವಾಬ್ದಾರಿ ಏನು ಎಂಬುದೇ ಗೊತ್ತಿಲ್ಲ, ಇನ್ನು ಮದುವೆ ಬೇರೆ ಕೇಳು ಎಂದು ರಾಮಯ್ಯ ಖಡಕ್ಕಾಗಿ ಹೇಳ್ತಾರೆ. ಹಣವೇ ನನ್ನ ಜವಾಬ್ದಾರಿ. ನಾನೀಗ ಮದುವೆ ಆಗ್ತಿದ್ದೀನಲ್ಲ, ಇದರ ವಿಷಯ ತಿಳಿದ್ರೆ ನೀವು ಮೂರ್ಛೆ ಹೋಗ್ತೀರಾ. ನಾನು ಮನೆ ಮಾರಿದ ದುಡ್ಡನ್ನು ಮತ್ತೆ ಜೂಜಿನಲ್ಲಿ ಕಳ್ಕೊಂಡಿದ್ದೆ. ಆಗ ನೋಡಿ, ನನಗೆ ಈ ಶಿಲ್ಪ ಲಕ್ಷ್ಮಿಯಂತೆ ಸಿಕ್ಕಿದ್ಲು. ನಿಮಗೆ ಗೊತ್ತಾ, ಇವಳನ್ನು ಕೂಡ ನಾನು ನೀವುಗಳ ಕಾರಣ ಪಡ್ಕೊಂಡೆ. ಒಮ್ಮೆ ಇವಳ ಪ್ರಾಣ ಉಳಿಸಿದ್ದೆ. ನಾನು ಅನಾಥನೆಂದು ಹೇಳಿ ಇವಳನ್ನು ಬಲೆಗೆ ಹಾಕ್ಕೊಂಡೆ. ಮತ್ತೆ ನೋಡ್ತಿದ್ದೀರಲ್ಲ ಈ ಖುಷಿ, ಈ ಸಂಭ್ರಮ ಎಂದು ಶೇಖರ್ ನಗುತ್ತಾ ಹೇಳ್ತಾನೆ. ಹೋ, ಈ ಜಗತ್ತಿನಲ್ಲಿ ನೀನೊಬ್ಬನೇ ಬುದ್ಧಿವಂತ ಅನ್ಕೊಂಡಿದ್ಯಾ? ನಮ್ಮನ್ನೊಮ್ಮೆ ಯಾಮಾರಿಸೋಕೆ ಸುಧಾರಿಸ್ತೇನೆ ಎಂಬ ನಾಟಕ ಮಾಡಿ ಮೋಸದಿಂದ ಆಸ್ತಿಪತ್ರಕ್ಕೆ ಸಹಿ ಹಾಕಿಸಿ ನಮ್ಮನ್ನು ಹೊರಗಟ್ಟಿ ಈಗ ಈ ಹುಡುಗಿಯನ್ನು ವಂಚಿಸಲು ಹೊರಟಿದ್ದೀಯಾ? ನೀನು ಇಷ್ಟೆಲ್ಲ ಕಿತಾಪತಿ ಮಾಡಿ ಬಚಾವಾಗ್ತೀಯ ಅನ್ಕೊಂಡಿದ್ದೀಯಾ? ರಾಮಯ್ಯ ಮಾತು ಮುಗಿಸೋಕೆ ಮುಂಚೆ ಶೇಖರ್ ಮಾತು ಆರಂಭಿಸ್ತಾನೆ. ಈಗ ಏನ್ ಮಾಡ್ತೀರಾ? ಎಲ್ಲರ ಹತ್ರ ಹೋಗಿ ನನ್ನ ಬಗ್ಗೆ ದೂರು ನೀಡ್ತೀರಾ? ನೀನು ಒಬ್ಬ ಕೆಲಸದವ, ನನ್ನ ಲೆವೆಲ್ಲೇನು ನಿಮ್ಮ ಲೆವೆಲ್ಲೇನು? ನಾನು ಈ ಮನೆಯ ಅಳಿ ಆಗುವವನು. ಅಷ್ಟಕ್ಕೂ ನಿಮ್ಮ ಮಾತು ನಂಬುವವರು ಯಾರು ಇಲ್ಲಿ? ನಾನೊಂದು ಹೇಳ್ತೇನೆ, ನಿಮಗೆ ನೆಮ್ಮದಿಯಾಗಿ ಬದುಕಬೇಕೆಂಬ ಆಸೆ ಇದ್ರೆ ಬಾಯಿ ಮುಚ್ಕೊಂಡು ತೆಪ್ಪಗೆ ಇಲ್ಲಿಂದ ಹೊರಟು ಬಿಡಿ. ಇಲ್ಲ ಅಂದ್ರೆ ಮೊದಲಿಗಿಂತಲೂ ಕೆಟ್ಟದಾದ ಪರಿಸ್ಥಿತಿ ತರ್ತೇನೆ ನಿಮಗೆ. ಮಗ, ನಿನಗೆ ಎಲ್ಲ ವಿಷಯದಲ್ಲೂ ಸ್ವಲ್ಪ ಅವಸರ ಜಾಸ್ತಿ. ನನ್ನ ಮಾತು ಸ್ವಲ್ಪ ತಾಳ್ಮೆಯಿಂದ ಕೇಳು. ನೀನು ಇಷ್ಟೊತ್ತು ನಮ್ಮ ಜೊತೆ ಇಷ್ಟೊಂದು ಸೀನ್ ಮಾಡಿ ಜಂಬ ಕೊಚ್ತಾ ಇದೆಯಲ್ಲ, ಅದನ್ನು ಯಾರೋ ಕೇಳ್ಕೊಂಡು ಬಿಟ್ಟಿದ್ದಾರೆ. ಸ್ವಲ್ಪ ತಿರುಗಿ ನೋಡು ಕಂದ ಎಂದು ರಾಮಯ್ಯ ಹೇಳ್ತಾರೆ. ಶೇಖರ್ ತಿರುಗಿ ನೋಡಿದಾಗ ಅಲ್ಲಿ ಮದುವೆ ಹೆಣ್ಣು ಶಿಲ್ಪಾ ನಿಂತು ಎಲ್ಲ ಕೇಳಿಸ್ಕೊಂಡು ಬಿಟ್ಟಿದ್ಲು. ಶಿಲ್ಪಾಳನ್ನು ನೋಡುತ್ತಲೇ ಶೇಖರ್ ಕಸಿವಿಸಿಗೊಂಡು ತೊದಲುತ್ತಾನೆ.
ಮಗ, ನಾನು ಮೊದಲು ತುಂಬಾ ಅಳುತ್ತಿದ್ದೆ. ಯಾಕಂದ್ರೆ ನೀನು ವಾಪಸ್ ಸಿಗ್ತೀಯ ಎಂಬ ಭರವಸೆ ನನಗಿರ್ಲಿಲ್ಲ. ಆದರೆ ಯಾವಾಗ ನೀನು ನನ್ನ ಮುಖಕ್ಕೆ ಬಿಸಿ ಚಹಾದ ಸ್ವಾದ ತಾಗಿಸಿದ್ಯೋ ಆಗ್ಲೇ ನಿನಗೂ ಒಂದು ಸ್ವಾದ ತೋರಿಸ್ಬೇಕೆಂದು ಶಪಥ ಮಾಡಿದ್ದೆ. ಅದು ನೀನು ಜೀವನ ಪರ್ಯಂತ ಮರೆಯಬಾರ್ದು. ನಂತರ ನನಗೆ ತಿಳಿಯಿತು ಇಲ್ಲಿ ನಿನ್ನ ಮದುವೆಗೆ ತಯಾರಿ ಆಗ್ತಿದೆ ಎಂದು. ನಿನ್ನ ಚರಿತ್ರೆಯನ್ನು ಹುಡುಗಿ ಹತ್ರ ಹೇಳೋಕೆ ಹೋಗಿದ್ದೆ, ಆದರೆ ಅದು ಸಾಧ್ಯವಾಗದೆ ವಾಪಸ್ಸಾಗಿದೆ ಎಂದು ರಾಮಯ್ಯ ಹೇಳಿದಾಗ, ಶಿಲ್ಪ, ಇದೆಲ್ಲ ಈ ಮುದುಕನ ನಾಟಕ, ನೀನು ಇದನ್ನೆಲ್ಲ ನಂಬೇಡ ಎಂದು ಶೇಖರ್ ಹೇಳಿದಾಗ ರಪಕ್ಕನೆಂದು ಶೇಖರ್ನ ಕೆನ್ನೆಗೆ ಶಿಲ್ಪ ಬಾರಿಸ್ತಾಳೆ. ನನಗೆ ಇಷ್ಟು ದೊಡ್ಡ ದ್ರೋಹ ಮಾಡಲು ನಿನಗೆ ಧೈರ್ಯ ಹೇಗೆ ಬಂತು ಎಂದು ಇನ್ನೊಂದು ಬಾರಿಸ್ತಾಳೆ. ಸೇರಿದವರೆಲ್ಲರೂ ಮದುಮಗಳನ್ನು ಆಶ್ಚರ್ಯದಿಂದ ನೋಡ್ತಾರೆ. ಶೇಖರ್ ಸುಧಾರಿಸಿಕೊಂಡು ಶಿಲ್ಪ ಅದು ಎಂದು ಹೇಳೋಕೆ ಹೊರಟಾಗ, ಶಟಪ್, ಇನ್ನು ಒಂದು ಮಾತು ಕೂಡ ನಿನ್ನ ಆ ಕೆಟ್ಟ ನಾಲ್ಗೆಯಿಂದ ಬಂದ್ರೆ ಜಾಗೃತೆ. ತನ್ನ ತಂದೆ ತಾಯಿಯನ್ನೇ ಈ ರೀತಿ ದ್ರೋಹ ಮಾಡಿ ವಂಚಿಸಿದವನು ನಾಳೆ ನನಗೆ ವಂಚಿಸಲ್ಲ ಎಂದು ಯಾವ ಗ್ಯಾರಂಟಿ? ಶಿಲ್ಪಾಳ ರುದ್ರಾವತಾರ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಆಗ ಅವನ ಮುಂದೆ ರೋಷದಲ್ಲಿ ನಿಂತಿದ್ದ ತಾಯಿ ಸೀತಮ್ಮ, ವೃದ್ಧಾವಸ್ಥೆಯಲ್ಲಿರುವ ನಮ್ಮನ್ನು ಈ ರೀತಿ ಗೋಳಾಡಿಸಿ ಈಗ ಇವಳನ್ನು ಬೇಟೆಯಾಡಲು ಬಂದಿದ್ದೀಯಾ? ನೋಡು, ಜಗತ್ತು ಎಷ್ಟು ಚಿಕ್ಕದಾಗಿದೆ. ನೀನು ಮಾಡಿದ ಕರ್ಮ ನಿನ್ಗೆ ಬಂದು ತಾಗಿದೆ. ನಮ್ಮನ್ನು ನೀನು ಬೀದಿಗೆ ತಳ್ಳಿದ್ದೆ. ಅಲ್ಲಿಂದ ನಾವು ಒಂದು ಆಶ್ರಮಕ್ಕೆ ಹೋದ್ವಿ. ಆ ಆಶ್ರಮದಿಂದ ಮತ್ತೊಂದು ಆಶ್ರಮಕ್ಕೆ ಕಳುಹಿಸಿದ್ರು. ಅಲ್ಲಿಂದ ನಮ್ಮನ್ನು ಕೆಲಸ ಮಾಡಿಸಲು ಇಲ್ಲಿಗೆ ಕಳುಹಿಸಿದ್ರು. ಬಹುಶಃ ನಿನ್ನನ್ನು ಶಿಕ್ಷಿಸಲು ದೇವರು ನಮ್ಮ ಕೈಯಲ್ಲೇ ಬರೆದಿರಬಹುದು ಅನ್ಸುತ್ತೆ. ಆಂಟಿ, ನೀವು ಚಿಂತೆ ಮಾಡಬೇಡಿ. ಈ ಅನಾಥನಿಗೆ ಅವನ ನೈಜ ಪೋಷಕರನ್ನು ಕರೆಸುವ, ಇವನ ಅಸಲಿ ಮನೆ ಜೈಲಿಗೆ ಇವನನ್ನು ಕಳಿಸಿಕೊಡುವ ಎಂದು ಶಿಲ್ಪ ಹೇಳ್ತಾಳೆ. ಆಗ ಶೇಖರ್ ನಡುಗುವ ಕೈಗಳಿಂದ ತಂದೆ ತಾಯಿಯ ಹತ್ರ ಕ್ಷಮೆ ಕೇಳ್ತಾನೆ. ಆದರೆ ಈ ಬಾರಿ ಮಾತ್ರ ಅವರು ಕ್ಷಮಿಸಲ್ಲ. ಸ್ವಲ್ಪ ಹೊತ್ತಲ್ಲೇ ಪೊಲೀಸರು ಬಂದು ವಂಚನೆ ಕೇಸ್ ದಾಖಲಿಸಿ ಶೇಖರ್ನನ್ನು ಬಂಧಿಸ್ತಾರೆ. ಸೇರಿದ ಎಲ್ಲ ಅತಿಥಿಗಳು ಶಿಲ್ಪಾಳಿಗೆ ಚಪ್ಪಾಳೆ ಮೂಲಕ ಅಭಿನಂದಿಸ್ತಾರೆ. ಮತ್ತೆ ಹೇಳ್ತಾರೆ, ಎಲ್ಲ ಹುಡುಗಿಯರು ಇದೇ ರೀತಿ ಧೈರ್ಯ ತೋರಿದ್ರೆ ಇಂತಹ ನೀಚ ಜನರನ್ನು ಕಂಟ್ರೋಲ್ ಮಾಡಬಹುದು. ಹುಡುಗಿಯರ ಬಾಳಲ್ಲಿ ಚೆಲ್ಲಾಟ ಆಡಲು ಯಾರು ಕೂಡ ಬರಲ್ಲ. ನಿನ್ನ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಎಂದು ಬಂದವರೆಲ್ಲರೂ ಶಿಲ್ಪಾಳಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ತೆರಳ್ತಾರೆ. ಅಷ್ಟೊತ್ತಿಗೆ ರಾಮಯ್ಯ ಹಾಗೂ ಸೀತಮ್ಮ ಅಲ್ಲಿಂದ ಹೊರಡಲು ತಯಾರಾಗ್ತಾರೆ. ಆಗ ಶಿಲ್ಪ ಅವರನ್ನು ತಡೆದು ಹೇಳುತ್ತಾಳೆ, ಇವತ್ತು ನಿಮ್ಮಿಂದ ನನ್ನ ಜೀವನ ಹಾಳಾಗುವುದು ತಪ್ಪಿತು. ಅದಕ್ಕಾಗಿ ನಿಮಗೆ ನಾನೊಂದು ಬಹುಮಾನ ನೀಡಲೇಬೇಕು. ಆವತ್ತು ನೀವು ಮೋಸದಿಂದ ನಿಮ್ಮ ಮನೆ ಕಳ್ಕೊಂಡ್ರಿ. ಇವಾಗಿನ ಸಮಾಜದಲ್ಲಿ ಜನರು ಕೇವಲ ತಮ್ಮ ಬಗ್ಗೆ ಮಾತ್ರ ಚಿಂತಿಸ್ತಾರೆ. ನೀವು ಅಸಹಾಯಕರಾಗಿದ್ದರೂ ಇನ್ನೊಬ್ಬರ ಒಳಿತನ್ನು ಬಯಸಿದ್ರಿ. ನಿಮ್ಮ ಮಾತು ನಾವು ನಂಬದೆ ಹೋಗಿದ್ರೆ ನೀವು ಬೀದಿಗೆ ಬೀಳೋ ಸಾಧ್ಯತೆ ಕೂಡ ಇತ್ತು.
ಆದರೂ ಇಷ್ಟೊಂದು ರಿಸ್ಕ್ ತಗೊಂಡ ನಿಮಗೆ ಈ ಚಿಕ್ಕ ಬಹುಮಾನ ನೀಡಲೇಬೇಕು. ರಾಮಯ್ಯ ಹಾಗೂ ಸೀತಮ್ಮ ಕಳ್ಕೊಂಡ ಮನೆ ವಾಪಸ್ ಶಿಲ್ಪಾಳಿಂದ ಸಿಗುವ ಹಾಗಾಯಿತು. ಇಬ್ಬರ ಕಣ್ಣಲ್ಲೂ ಆನಂದ ಬಾಷ್ಪ ಹರಿಯಿತು. ಅವರಿಗೆ ಖುಷಿಯಲ್ಲಿ ಬಾಯಿಂದ ಶಬ್ದಗಳೇ ಹೊರಡ್ತಾ ಇರಲಿಲ್ಲ. ಆದರೂ ಶಿಲ್ಪಾಳಿಗೆ ಕೃತಜ್ಞತೆ ಸಲ್ಲಿಸಿದ್ರು. ಮನೆಯ ಮೇಲ್ಮಹಡಿಯನ್ನು ಬಾಡಿಗೆಗೆ ನೀಡಿ ಅದರಿಂದ ಜೀವನ ಸಾಗಿಸ್ತಾರೆ. ಶಿಲ್ಪಾ ನಿತ್ಯ ಇವರ ಮನೆಗೆ ಬಂದು ಕ್ಷೇಮ ವಿಚಾರಿಸಿಕೊಂಡು ಸಂಜೆ ವಾಪಸ್ಸಾಗುತ್ತಿದ್ದಳು. ಇಬ್ಬರು ಮಗನನ್ನು ಸಂಪೂರ್ಣ ಮರೆತು ಬಿಟ್ಟಿದ್ದರು. ಯಾಕಂದ್ರೆ ಅವರಿಗೆ ಒಬ್ಬ ಮಗಳು ಸಿಕ್ಕಿದ್ದಳು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲಿರುವ ಗಂಟೆಯನ್ನು ಒತ್ತಿ. ಧನ್ಯವಾದಗಳು.